ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ನೋಡಲ್ ಅಧಿಕಾರಿಗಳು, ಸಂಪನ್ಮೂಲ ವ್ಯಕ್ತಿಗಳಿಂದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳೊಂದಿಗೆ ಫೋನ್ ಇನ್ ಕಾರ್ಯಕ್ರಮವನ್ನು ಇಂದು, ಅಂದರೆ ಮಾರ್ಚ್ ಇಪ್ಪತ್ತೊಂದರ ಗುರುವಾರ ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಬಿ ಇ ಓ ಕಚೇರಿ, chickaballapura ಇಲ್ಲಿ ನಡೆಸಲಾಯಿತು.
ಹತ್ತನೇ ತರಗತಿಯಲ್ಲಿ ಯಾವ ರೀತಿ ಎಕ್ಸಾಮ್ ಬರೀಬೇಕು, ಯಾವ ರೀತಿ ಎಕ್ಸಾಮ್ ನಾವು ತಯಾರಾಗಬೇಕು ಅಂತಕ್ಕಂಥದ್ರ ಬಗ್ಗೆ ಕ್ಲಾಸಲ್ಲೇ ಬಂದು ನಾನು ನೇರವಾಗಿ ತಮ್ಮ ಹತ್ರ ಚರ್ಚೆ ಮಾಡಿದ್ದೇನೆ. ಅದರ ಜೊತೆಗೆ ಈಗ ನಾಳೆ ಪರೀಕ್ಷೆ ಪ್ರಾರಂಭ ಆಗುತ್ತೆ. ಏನು ಭಯ, ಪರೀಕ್ಷೆ ಭಯ ಅಂತಕ್ಕಂಥದ್ದು ಏನು ನಿಮಗೆ ಕಾಡ್ತಾ ಇದೆ, ಅದು ಭಯ ಅಲ್ಲ. ಏನು ಪರೀಕ್ಷೆ ಅಂದ್ರೆ ಹಬ್ಬ ಅಂತ ತಿಳ್ಕೊಂಡು ಮಾಡೋದು. ಪರೀಕ್ಷೆ ಒಂದು, ಎರಡು, ಮೂರು ಅಂತಕ್ಕಂಥದ್ದು ಮೂರು ಹಂತದಲ್ಲಿ ಪರೀಕ್ಷೆ ಇರ್ತದೆ. ಯಾರು ಚೆನ್ನಾಗಿ ಈಗಾಗಲೇ ಓದಿದ್ದೀರಿ ಅವರು ಯಾವುದೇ ಕಾರಣಕ್ಕೆ ನಾವು
ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಇದೇ ತಿಂಗಳು, ಅಂದರೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪರೀಕ್ಷೆಗಳು ಇದ್ದು, ವಿದ್ಯಾರ್ಥಿಗಳು ಯಾವುದೇ ಭಯ ಆತಂಕ ಇಲ್ಲದೆ ಪರೀಕ್ಷೆಗಳು ಬರೆಯಬೇಕು ಎಂದು ಫೋನ್ ಇನ್ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಸುಮಾರು ಆರುನೂರು ವಿದ್ಯಾರ್ಥಿಗಳು ಕರೆ ಮಾಡಿ ನಮ್ಮ ಸಿಬ್ಬಂದಿಗಳೊಂದಿಗೆ ಹಲವಾರು ವಿಚಾರಗಳನ್ನು ಹಾಗೂ ಸಮಸ್ಯೆಗಳನ್ನು ಹಂಚಿಕೊಂಡು ಪರಿಹಾರವನ್ನು ಪಡೆದುಕೊಂಡರು ಎಂದು ಬಿ ಇ ಓ ಮುನಿವೆಂಕಟರಾಮಾಚಾರಿ ತಿಳಿಸಿದರು.
ಒಂದು ಅಥವಾ ಎರಡು ಪ್ರಶ್ನೆಗಳಿಗೆ ನೀವು ಉತ್ತರ ಸರಿಯಾಗಿ ಬರೆದಾಗ ನಿಮ್ಗೊಂದು ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಓ, ಪರೀಕ್ಷೆ ಈ ಪೇಪರ್ ಬಹಳ ಈಸಿ, ಇದನ್ನು ಓದೆಲ್ಲ ಬಂದಿದೆ ಅಂತಕ್ಕಂಥ ಒಂದು ಮನಸ್ಥಿತಿ, ಮಾನಸಿಕ ಸ್ಥೈರ್ಯ ಬರುತ್ತೆ. ಸ್ಥೈರ್ಯ ಬಂದಾಗ ನೀವು ಈಸಿಯಾಗಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ಈಗಾಗಲೇ ನೀವು ತಯಾರು ಮಾಡ್ಕೊಂಡಿದ್ದೀರಿ, ನಿಮ್ಮ ಶಿಕ್ಷಕರೆಲ್ಲ ನಿಮಗೆಲ್ಲ ಗೈಡ್ ಮಾಡಿದ್ದಾರೆ. ಮನೆಯಲ್ಲಿ ಟೈಮ್ ಟೇಬಲ್ ಹಾಕೊಂಡು ಆ ಟೈಮ್ ಟೇಬಲ್ ಪ್ರಕಾರವಾಗಿ ನೀವು ಕನಿಷ್ಠ ಒಂದು ರಾತ್ರಿಯಲ್ಲಿ ಸುಮಾರು ಐದರಿಂದ ಆರು ಗಂಟೆ ಓದ್ತಾ ಇರ್ತಕ್ಕಂಥದ್ದು ಗೊತ್ತಾಗಿದೆ. ಪೋಷಕರು ನಿಮ್ಗೆ ಸಹಕಾರ ನೀಡ್ತಾ ಇದ್ದಾರೆ. ಮತ್ತೆ ಶಾಲೆಗಳಲ್ಲಿ ರಾತ್ರಿ ಶಾಲೆ ನಡೀತಾ ಇದೆ. ಕೆಲವು ಶಾಲೆಗಳಲ್ಲಿ ಅಲ್ಲೇ ಮಕ್ಕಳನ್ನ ಉಳಿಸ್ಕೊಂಡು ಅವರೇ ಬೆಳಗ್ಗೆ ಎಬ್ಬಿಸಿ ಓದ್ತಕ್ಕಂಥ ಒಂದು ಪರಿಸ್ಥಿತಿಯು ಇಲ್ಲಿ ನಿರ್ಮಾಣ ಆಗಿದೆ. ಕೆಲವು ಶಾಲೆಗಳಲ್ಲಿ ಸಾಯಂಕಾಲ.
ಕಾರ್ಯಕ್ರಮದಲ್ಲಿ ನೋಡಲ್ ಅಧಿಕಾರಿ Murali, B R P Gnaneshwar, E C O Satish Kumar, E C O Gangadhar, C R P Nagesh, ಸಂಪನ್ಮೂಲ ವ್ಯಕ್ತಿಗಳಾದ ಅರುಣ್ ಕುಮಾರ್, ರಬ್ಬಾನಿ, ಸರೋಜಾ ಜೋಗಳೇಕರ್, ಅರುಣ, ರವಿಕುಮಾರ್ ಎಚ್ ಎಸ್, ಹರ್ಷಿಯಾ ಇದ್ದರು. ಬಿ ಇ ಓ ಮುನಿವೆಂಕಟರಾಮಾಚಾರಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳೊಂದಿಗೆ ಫೋನ್ ಇನ್ ಕಾರ್ಯಕ್ರಮ ಮುಗಿಸಿದ ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಯಾವುದೇ ಆತಂಕಗೊಳ್ಳದೆ ಪರೀಕ್ಷೆ ಬರೆಯುವಂತಾಗಲಿ. ಈಗಾಗಲೇ ಶಿಕ್ಷಕರಿಂದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ತಮ್ಮ ಶಾಲೆಗಳಲ್ಲಿ ಹೆಚ್ಚು ಸಮಯ ತೆಗೆದುಕೊಂಡು ಶಿಕ್ಷಕರಿಂದ ಉತ್ತಮ ಬೋಧನೆ ಮಾಡಲಾಗಿದೆ ಎಂದರು ಹಾಗೂ ಪರೀಕ್ಷಾ ಸಿದ್ಧತೆಗಳ ಬಗ್ಗೆ ಕುರಿತು ಮಾಹಿತಿ ನೀಡಿದರು.
ವಿದ್ಯಾರ್ಥಿಗಳು ಈ ಎಕ್ಸಾಮಲ್ಲಿ ಎಕ್ಸಾಮ್ ಬರೀತಾ ಇದ್ದಾರೆ. ಈ ಎಕ್ಸಾಮ್ ಸೆಂಟ್ರು ಒಟ್ಟು ಎಂಟು ಇದ್ದು, ಎಂಟರಲ್ಲಿ ಆರು ಸೆಂಟರು ಟೌನು ಮತ್ತು ಟೌನ್ ಸುತ್ತಮುತ್ತ ಎರಡು ಸೆಂಟರ್ ಇದೆ, ಟೌನಲ್ಲಿ ಆರು ಸೆಂಟರ್ ಇದೆ. ಇನ್ನು ಎರಡು ಸೆಂಟ್ರು ಪೆರೇಸಂದ್ರ ಏರಿಯಾದಲ್ಲಿ ಎರಡು ಸೆಂಟ್ರು, ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಮತ್ತು ಇನ್ನೊಂದು ಅಂಜನಾದ್ರಿ ಸ್ಕೂಲಲ್ಲಿ ಸೆಂಟ್ರು ನಡೀತಾ ಇದೆ. ಒಟ್ಟಾರೆ ಈ ಒಂದು ಎಕ್ಸಾಮಲ್ಲಿ ಮಕ್ಕಳಿಗೆ ವೆಬ್ಕಾಸ್ಟಿಂಗ್ ಮುಖಾಂತರ ಸಿ ಸಿ ಕ್ಯಾಮರಾವನ್ನು ಅಳವಡಿಸಿ ಯಾವುದೇ ರೀತಿಯ ಅಹಿತಕರವಾಗಿರ್ತಕ್ಕಂತಹ ಪರೀಕ್ಷೆ ಪಾವಿತ್ರ್ಯತೆಯನ್ನು ರದ್ದುಗೊಳಿಸಿ ಪಾವಿತ್ರ್ಯತೆ ರಹಿತವಾಗಿ ಎಕ್ಸಾಮನ್ನು ನಡೆಸದ ಹಾಗೆ ಕ್ರಮ ಕೈಗೊಂಡಿದ್ದೀವಿ. ಪ್ರತಿಯೊಂದು ರೂಮಲ್ಲೂ ಸಹ ವೆಬ್ ಕ್ಯಾಮರಾ ಇದೆ. ಇದಕ್ಕೆ ಜಿಲ್ಲಾ ಹಂತದಲ್ಲಿ ವೆಬ್ ಕಾಸ್ಟಿಂಗ್ ಕಂಟ್ರೋಲಿಂಗ್ ರೂಮ್ ಅಂತಿದೆ. ಪ್ರತಿ ರೂಮಲ್ಲೂ ಮಗು ಯಾವ ರೀತಿ ಎಕ್ಸಾಮ್ ಬರೀತಿದ್ದಾನೆ, ರೂಮ್ ಇನ್ವಿಜಿಲೇಟರ್ ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಎಂಬ ವಿಚಾರವನ್ನು ಸಂಪೂರ್ಣವಾಗಿ ಅಲ್ಲಿಂದಲೇ ಕಂಟ್ರೋಲ್ ಮಾಡಿ ನೋಡ್ಬೋದಾಗಿದೆ. ಯಾವುದೇ ರೀತಿಯ ಕಾಪಿಗೆ ಅವಕಾಶ ಇಲ್ಲದೆ ಪಾವಿತ್ರ್ಯತೆ ಪರೀಕ್ಷೆ ಮಾಡಲಿಕ್ಕೆ ನಾವು ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ವಿ. ಇದಕ್ಕೆ ಮೂರು ರೂಟ್ ಮಾಡಿದ್ದೀವಿ. ರೂಟ್ ಆಫೀಸರ್ ಆಗಿ ಬಿ ಆರ್ ಸಿ ಅವರು ಮತ್ತು ಇ ಸಿ ಒಗಳು ಕಾರ್ಯನಿರ್ವಹಿಸ್ತಾರೆ. ಒಬ್ಬ ನೋಡಲ್ ಆಫೀಸರ್ ಇದಕ್ಕೆ ಎಂಟೈರ್ ತಾಲೂಕು ನೋಡಲ್ ಆಫೀಸರ್ ಅಂತ ಒಬ್ಬರು ಕೆಲಸ ಮಾಡ್ತಾ ಅವರ ಹೆಸರು ಮುರಳಿ ಅಂತ ಇದೆ. ಸೊ ಈ ಒಂದು ವಿಚಾರದಲ್ಲಿ ನೂರ ಐವತ್ತು ಜನ ಕೊಠಡಿ ಮೇಲ್ವಿಚಾರಕರನ್ನ ನಾವು ನೇಮಕ ಮಾಡಿದ್ದೇವೆ. ಅದರ ಜೊತೆಗೆ ಪ್ರತಿ ಸೆಂಟರ್ಗೆ ಒಬ್ಬರು ಕಸ್ಟೋಡಿಯನ್ನು ಮತ್ತು ಒಬ್ಬರು ಸಿಟ್ಟಿಂಗ್ ಸ್ಕ್ವಾಡ್ ಅಂತಕ್ಕಂಥ ನೇಮಕ ಮಾಡಲಾಗಿದೆ. ಮತ್ತು ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಮಕ್ಕಳು ಒಂದು ಕೇಂದ್ರದಲ್ಲಿ ಎಕ್ಸಾಮ್ ಬರೆದ್ರೆ ಅದರಲ್ಲಿ ಒಬ್ಬರು ಮುಖ್ಯ ಅಧೀಕ್ಷಕರು, ಇನ್ನೊಬ್ಬರು ಉಪ ಮುಖ್ಯ ಅಧೀಕ್ಷರು ಅಂತಕ್ಕಂಥದ್ದು ನೇಮಕ ಮಾಡಿದ್ದೀವಿ. ಒಂದು ಸೆಂಟ್ರಲ್ಲಿ ಮಾತ್ರ ಒಬ್ಬರು ಮುಖ್ಯ ಅಧೀಕ್ಷಕರು ಕೆಲಸ ಮಾಡ್ತಿದ್ದಾರೆ. ಅದರಲ್ಲಿ ಮುನ್ನೂರ ಐವತ್ತು ಮಕ್ಕಳಿಗಿಂತ ಕಡಿಮೆ ಇರೋದ್ರಿಂದ ಆ ರೀತಿ ನಾವು ಅಲ್ಲಿ ನೇಮಕ ಮಾಡಿದ್ದೇವೆ. ಇವರಿಗೆ ಎಲ್ಲ ರೀತಿಯ ಅಥವಾ ಪರೀಕ್ಷೆಯನ್ನು ಯಾವ ರೀತಿ ನಡೆಸಬೇಕು ಅಂತಕ್ಕಂಥದ್ದು ಮೂರ ಹಂತದಲ್ಲಿ ನಾವು ತರಬೇತಿ ಕೊಟ್ಟಿದ್ದೇವೆ. ಒಂದು ಜಿಲ್ಲಾ ಹಂತದಲ್ಲಿ, ಇನ್ನೊಂದು ತಾಲೂಕು ಹಂತದಲ್ಲಿ, ಮತ್ತು ತಾಲೂಕು ಹಂತದಲ್ಲಿ ಎರಡನೇ ಸರ್ತಿ ಸಹ ನಾವು ವಿಶೇಷವಾಗಿ ಅವರಿಗೆ ಪರೀಕ್ಷೆ ಯಾವ ರೀತಿ ನಡೆಸಬೇಕು ಅನ್ನೋದ್ರ ಬಗ್ಗೆ ತರಬೇತಿ ಕೊಟ್ಟಿದ್ದೇವೆ. ಬೆಳಗ್ಗೆ ನಾವು ನಮ್ಮ ತಾಲೂಕಿನ ಆರು ವಿಷಯಗಳ ಸಂಪನ್ಮೂಲ ವ್ಯಕ್ತಿಗಳನ್ನು ಕೂಡಿಸಿ ಒಂದು ಸಂವಾದ ಕಾರ್ಯಕ್ರಮವನ್ನು ಬಿ ಆರ್ ಸಿ ಅವರು, ನೋಡಲ್ ಆಫೀಸರು ಮತ್ತು ಎಲ್ಲ ಇ ಸಿ ಒಗಳು ಸೇರಿ ಒಂದು ಸಂವಾದ ಕಾರ್ಯಕ್ರಮವನ್ನು ಮಾಡ್ತೀವಿ. ಸಂವಾದ ಕಾರ್ಯಕ್ರಮ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭವಾಗಿ ಎರಡೂವರೆ ಗಂಟೆವರೆಗೂ ಮಧ್ಯಾಹ್ನ ನಡೀತು. ಅದರಲ್ಲಿ ಮಕ್ಕಳು ತಮಗೆ ಏನೆಲ್ಲ ಅನುಮಾನಗಳಿದೆ, ಯಾವ ರೀತಿ ಎಕ್ಸಾಮ್ ಬರೀಬೇಕು, ಎಕ್ಸಾಮ್ ಭಯವನ್ನು ಹೋಗಲಾಡಿಸ್ಬೇಕಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಕ್ಕಳು ಪ್ರಶ್ನೆ ಕೇಳಿದಾಗ ಅದಕ್ಕೆ ತಕ್ಕಂಥ ಉತ್ತರವನ್ನು ಸಂಪನ್ಮೂಲ ವ್ಯಕ್ತಿಗಳು ಸಹ ನೀಡಿದ್ದಾರೆ. ಮತ್ತು ಅದರ ಪ್ರಾಸ್ತಾವಿಕವಾಗಿ ನಾನು ಮಕ್ಕಳು ಯಾವ ರೀತಿ ಈ ಒಂದು ಇಪ್ಪತ್ತೊಂದನೇ ತಾರೀಕಿಂದ ನಾಲ್ಕನೇ ತಾರೀಕು ನಡೀತಾ ನಡೀತಕ್ಕಂಥ ಎಕ್ಸಾಮಲ್ಲಿ ಆ ಗ್ಯಾಪಲ್ಲಿ ಬರ್ತಕ್ಕಂಥ ಯಾವ ರೀತಿ ತಯಾರಾಗಬೇಕು, ಯಾವ ರೀತಿ ಭಯಗ್ರಸ್ತರಾಗಬಾರ್ದು, ಇದೊಂದು ಪರೀಕ್ಷೆ ಅನ್ನೋದನ್ನು ನಿಮ್ಮ ಮೈಂಡಿಂದ ಬಿಟ್ಟು ಅದೊಂದು ಹಬ್ಬ, ಇದೊಂದು ಖುಷಿ, ನಾವು ಓದಿದ್ದನ್ನು ಬರೆಯೋಕ್ಕೊಂದು ಅವಕಾಶ, ಎಷ್ಟು ಓದಿದ್ದೀರೋ ಅಷ್ಟು ಬರೀಲಿಕ್ಕೂ ಅವ್ರಿಗೆ ಸಂತೋಷ ಆಗಿರ್ತಕ್ಕಂಥ ರೀತಿಯಲ್ಲಿ ಅವರಿಗೆ ನಾವು ಮನಮುಟ್ಟುವಂತೆ ಮಕ್ಕಳನ್ನು ಪ್ರೇರೇಪಣೆ ಮಾಡಿದ್ದೀವಿ. ಪೋಷಕರು ಸಹ ಪಾಲ್ಗೊಂಡು ಕೆಲವೊಂದು ವಿಚಾರಗಳ ಬಗ್ಗೆ ನಮ್ಮಲ್ಲಿ ಕೇಳಿದಾಗ ಅವರಿಗೆ ತೃಪ್ತಿಯಾಗುವ ರೀತಿಯಲ್ಲಿ ನಾವು ಅವರಿಗೆ ತಿಳಿಸಿದ್ದೇವೆ. ಮತ್ತು ಮಾನ್ಯ ನಮ್ಮ ಎಮ್ ಎಲ್ ಎ ಸಾಹೇಬರು ಸುಮಾರು ತೊಂಬತ್ತಾರು ಪರೀಕ್ಷೆಗಳನ್ನು ನಡೆಸಿ ಆ ತೊಂಬತ್ತಾರು ಪರೀಕ್ಷೆಗಳು ಪ್ರತಿ ಯೂನಿಟಿಂದ ಪ್ರತಿ ಒಬ್ಬ ಶಿಕ್ಷಕರಿಗೂ ತಮ್ಮ ಬೋಧನಾ ವಿಷಯದ ಬಗ್ಗೆ ಬಹಳ ಚೆನ್ನಾಗಿ ಅರಿವಾಗಿದೆ, ತುಂಬ ಹೆಲ್ಪ್ ಆಯಿತು, ಮಕ್ಕಳಿಗೂ ಹೆಲ್ಪ್ ಆಯಿತು ಅಂತಕ್ಕಂಥ ರೀತಿಯಲ್ಲಿ ಅವರ ಅಭಿಪ್ರಾಯವನ್ನು ಮಕ್ಕಳು ವ್ಯಕ್ತಪಡಿಸಿದ್ರು, ಶಿಕ್ಷಕರು ವ್ಯಕ್ತಪಡಿಸಿದ್ರು ಮತ್ತು ಮುಖ್ಯ ಶಿಕ್ಷಕರು ವ್ಯಕ್ತಪಡಿಸಿದ್ರು. ಇದೊಂದು ಉತ್ತಮವಾಗಿರ್ತಕ್ಕಂಥ ಒಂದು ಸಂದೇಶ ಅಂತ ಹೇಳಿ ಕೂಡ ತಿಳಿಸಿದ್ರು. ಒಟ್ಟಾರೆ ಈ ಒಂದು S S L C exam ಕಳೆದ ವರ್ಷ ಏನು ನಮಗೆ ಎಪ್ಪತ್ತೊಂಬತ್ತು ಪರ್ಸೆಂಟು ಈ ತಾಲೂಕು ಫಲಿತಾಂಶ ಬಂದಿತ್ತು. ಈಗ ಕನಿಷ್ಠ ಎಂಬತ್ತೈದರ ಮೇಲೆ ತೊಂಬತ್ತರ ಒಳಗೆ ಬರುತ್ತೆ ಅಂತಕ್ಕಂಥದ್ದು ನಾವು ಪದೇ ಪದೇ ನೈಟ್ಸ್ ಕಲ್ ಕ್ಲಾಸ್ ವಿಸಿಟ್ ಮಾಡಿದ್ದೀವಿ, ಸಾಯಂಕಾಲ ಕ್ಲಾಸ್ ವಿಸಿಟ್ ಮಾಡಿದ್ದೀವಿ, ಬೆಳಗಿನ ಜಾವ ಕ್ಲಾಸ್ ವಿಸಿಟ್ ಮಾಡಿದ್ದೀವಿ. ಸುಮಾರು ಒಂದೊಂದು ಶಾಲೆಗೆ ನಾನು ಮತ್ತು ನಮ್ಮ ನೋಡಲ್ ಆಫೀಸರು ಸರ್ಕಾರಿ ಶಾಲೆಗಳಿಗೆ ಮೂರಿಂದ ನಾಲ್ಕು ಸರ್ತಿ ವಿಸಿಟ್ ಮಾಡಿದ್ದೀವಿ, ಖಾಸಗಿ ಶಾಲೆಗಳಿಗೆ ಸುಮಾರು ಒಂದು ಸರ್ತಿ ಎರಡು ಸರ್ತಿ ಮಾಡಿದ್ದೀವಿ, ಅನುದಾನ ಶಾಲೆಗಳಿಗೆ ಮೂರಿಂದ ನಾಲ್ಕು ಸರ್ತಿ ವಿಸಿಟ್ ಮಾಡಿದ್ದೀವಿ. ನಾನು ಮತ್ತು ಡಿ ಡಿ ಪಿ ಸಾಹೇಬರು ಎರಡು ಅನುದಾನಿತ ಶಾಲೆಗಳಿಗೆ ರಾತ್ರಿ ವಿಸಿಟ್ ಮಾಡಿ ವಿಶೇಷವಾಗಿ ಅವರಿಗೆ ಮನವೊಲಿಸಿದ್ದೀವಿ, ಪ್ರೇರೇಪಿಸಿದ್ದೀವಿ, ಅವ್ರಿಗೆ ಯಾವತ್ತು ಎಕ್ಸಾಮ್ ಬರೀಬೇಕು ಅಂತ ಗೈಡ್ ಮಾಡಿದ್ದೀವಿ. ಪೋಷಕರ ಜೊತೆಗೆ ಸಹ ಮಾತಾಡಿದ್ದೀವಿ. ಪೋಷಕರು ಉತ್ತಮವಾಗಿರ್ತಕ್ಕಂಥ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ನಾವು ಪ್ರಾಮಾಣಿಕವಾಗಿ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನ ಬರಬೇಕು ಅಂತಕ್ಕಂಥ ಆಸಕ್ತಿಯಿಂದ ನಾವು ಈ ವರ್ಷ ಸುಮಾರು ನಾಲ್ಕು ತಿಂಗಳಿಂದ ಸತತವಾಗಿ ಈ ಒಂದು ಫಲಿತಾಂಶ ಉತ್ತಮಪಡಿಸಲು ಸುಮಾರು ಕಾರ್ಯಕ್ರಮವನ್ನು ಕೈಗೊಂಡಿದ್ದೀವಿ ಸರ್.
ಸರ್, ಇವತ್ತು ಫೋನಿನ ಕಾರ್ಯಕ್ರಮದಲ್ಲಿ ಎಷ್ಟು ಕರೆಗಳು ಬಂದಿದೆ ಸರ್?
ಸರ್, ಫೋನಿನ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಆರುನೂರಿಂದ ಏಳ್ನೂರು ಕರೆಗಳು ಬಂದಿರ್ಬೋದು ಸರ್.
ಸರ್, ವಿದ್ಯಾರ್ಥಿಗಳು ಯಾವ ಥರ ಎಲ್ಲ ನಿಮ್ಮ ಹತ್ರ ಸ್ಪಂದನೆ?
ವಿದ್ಯಾರ್ಥಿಗಳು ಕೇಳಿದ್ದು, ನಾವು ಹೈಯೆಸ್ಟ್ ಮಾರ್ಕ್ಸ್ ತೆಗಿಬೇಕಾದ್ರೆ ನಾವು ಯಾವ್ಯಾವ ರೀತಿ ಯಾವ ಪ್ರಶ್ನೆಯನ್ನು ಯಾವ ರೀತಿ ಉತ್ತರ ಮಾಡಬೇಕು, ಯಾವ ರೀತಿ ಉತ್ತರ ಮಾಡಿದ್ರೆ ನಮಗೆ ಒಳ್ಳೆ ಅಂಕ ಬರುತ್ತೆ. ಸೊ ನಾವು ಆ ಪ್ರಶ್ನೆ ಪತ್ರಿಕೆ ತಗೊಂಡಾಗ ಮೊಟ್ಟ ಮೊದಲಿಗೆ ನಾವು ಸ್ಟಾರ್ಟ್ ತಗೊಂಡ ತಕ್ಷಣ ಬರಿಬೇಕಾ ಅಥವಾ ಪ್ರಶ್ನೆ ಪತ್ರಿಕೆಯನ್ನು ಓದಿದೆ ಅರ್ಥ ಮಾಡ್ಕೊಂಡು ಹದಿನೈದು ನಿಮಿಷ ಇದೆ ಅದ ನಂತರ ಬರಿಬೇಕಾ ಅಂತಕ್ಕಂಥ ಅವ್ರ ಅನುಮಾನ ಕೇಳಿದ್ರು. ಮತ್ತೆ ನಾವು ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ನಾವು ಅದಕ್ಕೆ ಯಾವ ರೀತಿ ಎಕ್ಸಾಮ್ ನೀವು ಬರೆದ್ರೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಅಂಡರ್ಲೈನ್ ಮಾಡಿದ್ರೆ, ಮತ್ತೆ ಒಂದು ಉತ್ತರಕ್ಕೂ ಮತ್ತೊಂದು ಉತ್ತರಕ್ಕೆ ಎರಡು ಲೈನ್ ಜಾಗ ಬಿಟ್ಟು, ಮತ್ತೆ ಏನೇ ಒಂದು ಉತ್ತರ ಬರೆದಾಗ ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಿ ಸ್ಪೆಲ್ಲಿಂಗ್ ತಪ್ಪಿಲ್ಲದೆ ಬರಿಬೇಕು. ಯಾವುದೇ ಪ್ರಶ್ನೆಯನ್ನ ಬಿಡಬಾರ್ದು. ನಿಮ್ಗೆ ಯಾವ ಪ್ರಶ್ನೆ ಜ್ಞಾಪಕ ಬಂದಿಲ್ವೋ ಅದನ್ನ ಲಾಸ್ಟಿಗೆ ಯೋಚನೆ ಮಾಡಿ ನೀವು ಬರೀಬೇಕು. ಆ ಪರೀಕ್ಷಾ ಸಮಯ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೆ ಪರೀಕ್ಷಾ ಕೊಠಡಿಯಿಂದ ಎದ್ದು ಹೋಗಬಾರ್ದು ಅಂತಕ್ಕಂಥ ರೀತಿಯಲ್ಲಿ ತಿಳಿಸಿದ್ವಿ ಸರ್.
ಸರ್, ನಿಮ್ಮ ಹೆಸರು ಸರ್?
ಸರ್, ಮುನಿವೆಂಕಟ ರಾಮಾಚಾರಿ ಅಂತ, ಬಿ ಇ ಓ chickaballapura sir.
Chikkaballapura B E O ರವರಿಂದ ಸ್ಥಾನಿಕ ಜಾಗೃತ ದಳ ಸಭೆಯನ್ನು ಕೂಡ ಬಿ ಇ ಓ ಕಚೇರಿ ಆವರಣದಲ್ಲಿ ನಡೆಸಲಾಯಿತು. ಅಧಿಕಾರಿಗಳಿಗೆ ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರಗಳಲ್ಲಿ ಹೇಗೆ ಕಾರ್ಯನಿರ್ವಹಿಸಬೇಕು ಎಂದು ಅವರು ತಿಳಿಸಿಕೊಟ್ಟರು.
ಸ್ನೇಹಿತರೆ, ತಾವು ನಾಳೆ ರಿಲೀಸ್ ಮಾಡಿ ಕೆಲಸ ನಿರ್ವಹಿಸಲು ನೋಡ್ತಾ ಇದ್ದೀವಿ. ಕಳೆದ ವರ್ಷ ಮತ್ತು ಪರೀಕ್ಷೆ ನಡೀದ ನಡೆಯುವುದರಿಂದ ಯಾವುದೇ ಕಾರಣಕ್ಕೆ ಮಕ್ಕಳಿಗೂ ತೊಂದರೆ ಆಗಬಾರ್ದು, ಪರೀಕ್ಷೆನೂ ಅಪವಾದದಿಂದ ನಡೀಬಾರ್ದು. ನಿಮ್ಮ ಕೆಲಸ ಏನು? ಮಕ್ಕಳನ್ನು ಹದ್ದಿನ ಕಣ್ಣ ರೀತಿಯಲ್ಲಿ ಅಬ್ಸರ್ವ್ ಮಾಡ್ತಾ ಇರಬೇಕು. ಯಾವುದೇ ಕಾರಣಕ್ಕೆ ಮಕ್ಕಳನ್ನು ಮುಟ್ಟಬೇಡಿ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಮುಟ್ಟಬೇಡಿ. ಲೇಡೀಸ್ ಆದರೆ ಹೆಣ್ಣು ಮಕ್ಳು ಏನಾದ್ರೂ ಕೀಟಲೆ ಹಾಗೆ ಮಾಡಿದ್ರೆ ಅವರನ್ನು ಸೈಡ್ ಕರ್ಕೊಂಡು ಹೋಗಿ ರೂಮಲ್ಲಿ, ಚೀಫ್ ರೂಮಲ್ಲಿ ಇರಬೇಕು ಅಂತ ಹೇಳಿ. ಅನಂತರ ಏನು ಪರೀಕ್ಷೆ ಪ್ರಾರಂಭ ಆದ ನಂತರ ಪರೀಕ್ಷಾ ಕೊಠಡಿಯಲ್ಲಿ ಪದೇ ಪದೇ ನೀವು ಓಡೋಂಥ ಅವಶ್ಯಕತೆ ಇಲ್ಲ.
ಬಿಆರ್ ಮಂಜುನಾಥ್, chickaballapura dwani, Chikkaballapura.